ನೀನು ರಾಯರೇ ನೀ ಬಂದು ಹುಡುಕೊಟ್ರೆ ಇವಾಗ ಸುತ್ತನೇ, ಇಲ್ಲಾಂದ್ರೆ ಮನೆಗೆ ಹೋಗ್ತೀನಿ ಅಂತ ರಾಯರು ಬಂದು ಹುಡುಕೊಟ್ರು.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕಾರ, ತೂಗಿರೆ ರಾಯರ ತೂಗಿರೆ ಗುರುಗಳ.
ಒಬ್ಬರು ದುಡ್ಡು ಇಸ್ಕೊಂಡಿದ್ರು. ಅವ್ರು ಈ ಕ್ಷಣದಲ್ಲಿ ನಾನು ಆಚೆ ಹೋಗೋಷ್ಟೊತ್ತಿಗೆ ಅವ್ರ ಫೋನ್ ಬರಬೇಕು ಅಂದಿದ ತಕ್ಷಣ ಆಚೆ ಹೋಗೋಷ್ಟೊತ್ತಿಗೆ ಫೋನ್ ಬಂತು. ಅವತ್ತೇ ಅವ್ರನ್ನ ಅವ್ನಿಗೆ ಅಮೌಂಟ್ ಕೊಟ್ಟರು.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ.
Public Kalarava ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೆ. ಈ ಮಂತ್ರ ಹೇಳ್ತಿರುವಾಗಲೇ ನಮ್ಮೆಲ್ಲರಿಗೂ ಮೊದಲು ನೆನಪಾಗೋದೇ ರಾಘವೇಂದ್ರ ಸ್ವಾಮಿಗಳು. ಹೌದು ವೀಕ್ಷಕರೇ, ನಾನಿವತ್ತು ಹೊನ್ನಾವರದ ಶ್ರೀ ಮಂತ್ರಾಲಯ ಕ್ಷೇತ್ರದಲ್ಲಿದ್ದೀನಿ. ಬನ್ನಿ, ಈ ದೇವಸ್ಥಾನದ ಪರಿಚಯವನ್ನ ಇವತ್ತು ನಾವು ನಿಮಗೆ ಮಾಡಿಸ್ಕೊಡ್ತೀವಿ.
ಭಗವಂತ ಒಲಿದರೆ ಕೊರಡು ಕೊನರುತ್ತದೆ, ಬರಡು ಹಾಯ ಹಾಲು ಕೊಡುತ್ತದೆ. ಹಾಗಿದ್ರೆ ಭಗವಂತನನ್ನು ಒಲಿಸಿಕೊಳ್ಳುವುದಾದರೂ ಹೇಗೆ ಎಂಬ ಪ್ರಶ್ನೆಗೆ ಭಕ್ತಿ ಒಂದೇ ಅಸ್ತ್ರ ಎಂಬುದು ಉತ್ತರ. ಯಾಕಂದರೆ ಆ ಭಗವಂತ ಬೇರೇನೂ ಅಪೇಕ್ಷಿಸುವುದಿಲ್ಲ. ಮಗು ತನ್ನ ತಾಯಿಯನ್ನು ಕರೆದಾಗ ಮಗುವಿನ ಬಳಿ ತಾಯಿ ಓಡೋಡಿ ಬರುವಂತೆ ಭಗವಂತನನ್ನು ನೆನೆದರೆ ಸಾಕು, ಭಕ್ತರ ಕಷ್ಟ ಪರಿಹಾರಕ್ಕೆಂದು ಭಗವಂತ ತಾನಾಗೆ ಬರುತ್ತಾನೆ.
ನಾನು 2 ಅವರಿಂದ ಕಾಯಿ ಹುಡುಕ್ತಾ ಇದ್ದೆ. ನೀನೇ ಬಂದು ಹುಡುಕೊಡು, ಇಲ್ಲ ಹೋಗ್ತೀನಿ ವಾಪಸ್. ಇವಾಗ ಅಂದ್ಕೊಂಡು ಹೋದೆ, ನೀನು ರಾಯರೇ ನೀ ಬಂದು ಹುಡುಕೊಟ್ರೆ ಇವಾಗ ಸುತ್ತನೇ, ಇಲ್ಲಾಂದ್ರೆ ಮನೆಗೆ ಹೋಗ್ತೀನಿ ಅಂತ ರಾಯರು ಬಂದು ಹುಡುಕೊಟ್ರು. ನಾನು ಸ್ಟಾರ್ಟಿಂಗ್ 2 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದವತ್ತೇ ನನಗೆ ನಡೀತು. ನಮಗೆ ನನ್ನ ಮಗನಿಗೆ ಬೇಗ ಮಗು ಆಗುತ್ತೆ. ಇಲ್ಲಿ ಬಂದು ಹೋದ ಮಾರನೇ ವಾರನೇ ಕನ್ಸೀವ್ ಆದ್ಲು ಅವಳು. ನನ್ನ ಮಗನಿಗೆ ಅವತ್ತೇ ಜಾಬು ಸಿಕ್ತು. ಕಾಯಿ ಕಟ್ಟಿದ ತಕ್ಷಣ ಆಯಿತು ಜಾಬು, ನನ್ನ ಮಗನಿಗೆ ತಕ್ಷಣ ಅವತ್ತೇ ಸಿಕ್ತು. ಆವಾಗ ಒಂದ್ಸಲ ಆಯಿತು, ಎಲ್ಲ ಪೂಜೆ ಎಲ್ಲ ಮಾಡಿ ಹೋದೆ, ಕಾಯಿ ಹೋಮ ಎಲ್ಲ. ಮತ್ತು ಇವಾಗ ಎರಡನೇ ಮನೆಗೆ ಮದುವೆ ಆಗಬೇಕು ಅಂತ ಬರ್ತಾ ಇದ್ದೆ.
ಹೌದು ಸ್ನೇಹಿತರೆ, ನಾವು ಇವತ್ತು ನಿಮಗೆ ಪರಿಚಯಿಸುತ್ತಿರುವ ದೇವರು ಕೇಳಿದ್ದನ್ನೆಲ್ಲ ಕರುಣಿಸುವ ಕಾಮಧೇನು ಕಲ್ಪವೃಕ್ಷ. ಕೇವಲ ಒಂದು ಪೂರ್ಣ ತೆಂಗಿನಕಾಯಿಯಿಂದ ಈ ಭಗವಂತನನ್ನು ಒಲಿಸಿಕೊಳ್ಳಬಹುದು. ಇದೆಲ್ಲ ನಿಮಗೆ ಆಶ್ಚರ್ಯ ಎನಿಸಬಹುದು, ಆದರೆ ಇದು ಸತ್ಯ. ಅಷ್ಟಕ್ಕೂ ಈ ಕ್ಷೇತ್ರ ಇರುವುದಾದರೂ ಎಲ್ಲಿ ಎಂದರೆ, ನಮ್ಮ ರಾಜಧಾನಿ ಬೆಂಗಳೂರು ಸಿಟಿ ಹೊರವಲಯದಿಂದ ಕೇವಲ 21 ಕಿಲೋಮೀಟರ್ ದೂರ ಇರುವಂತಹ ತಾವರೆಕೆರೆ ಬಳಿ ಹೊನ್ನಾವರ ಹಟ್ಟಿಯಲ್ಲಿ ಇರುವಂತಹ ಶ್ರೀ ಹೊನ್ನಾವರ ಮಂತ್ರಾಲಯ ಕ್ಷೇತ್ರವಿದು.
ನಾನು ಸುಮಾರು ಒಂದು 6 ತಿಂಗಳಿಂದ ಬರ್ತಾ ಇದ್ದೀನಿ. 6 ತಿಂಗಳಿಂದ. ಹಾಂ, ರಾಯರ ಭಕ್ತರು. ರಾಯರ ಭಕ್ತರಿಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ನಮ್ಗೆ ಒಳ್ಳೇದಾಗ್ತಾಯಿದೆ. ನಾ ಏನನ್ನ ನೆನೆಸ್ಕೊಂಡು ಇಲ್ಲಿ ಬಂದ್ರೂ ಅದು ಕ್ಷಣಕ್ಕೆ ನನಗೆ ಆಚೆ ಹೋದ ತಕ್ಷಣನೇ ಫೋನ್ ಬರ್ತದೆ, ಆ ಕೆಲಸ ಆಗೋ ಥರ. ನನ್ನಲ್ಲಿ ಒಬ್ಬರು ದುಡ್ಡು ಇಸ್ಕೊಂಡಿದ್ರು, ಅವ್ರು ಈ ಕ್ಷಣದಲ್ಲಿ ನಾನು ಆಚೆ ಹೋಗೋಷ್ಟೊತ್ತಿಗೆ ಅವ್ರ ಫೋನ್ ಬರಬೇಕು ಅಂದಿದ ತಕ್ಷಣ ಆಚೆ ಹೋಗೋಷ್ಟೊತ್ತಿಗೆ ಫೋನ್ ಬಂತು. ಅವತ್ತೇ ಅವ್ರನ್ನ ಅವ್ನಿಗೆ ಅಮೌಂಟ್ ಕೊಟ್ಟರು. ಅದೊಂದು ನಮಗೆ ಭಾರಿ ಪುಣ್ಯಕ್ಷೇತ್ರ ಇದು. ಇಲ್ಲಿ ಬಂದಷ್ಟು ಒಳ್ಳೆಯದು. ಎಲ್ಲೋದ್ರೂ ರಾಯರು ಇದ್ದಾರೆ ಅಂತ ಭಕ್ತಿ ಇರಬೇಕು. ಏನೋ ಆಗುತ್ತೆ ಅಂತ ಬರೋದು ಬೇಡ, ಭಕ್ತಿಯಿಂದ ಬಂದರೆ ಎಲ್ಲ ಆಗುತ್ತೆ.
ಮೊದಲಿಗೆ ಈ ದೇವಸ್ಥಾನವನ್ನು ಕಟ್ಟಲು ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರಿಗೆ ಪ್ರೇರಣೆಯಾಗಿದ್ದಾದರೂ ಹೇಗೆ ಎಂದರೆ, ಇವರು ಲ್ಯಾಂಡ್ ಬಿಸ್ನೆಸ್ ಅನ್ನು ನಡೆಸುತ್ತಿದ್ದಂತಹ ಉದ್ಯಮಿ. ಹೀಗಿರುವಾಗ ಇವರು ಈ ಹೊನ್ನಾವರ ಹಟ್ಟಿಯಲ್ಲಿ ಒಂದು ಭೂಮಿಯನ್ನು ತಮ್ಮ ಲ್ಯಾಂಡ್ ಬಿಸ್ನೆಸ್ ವಿಷಯವಾಗಿ ನೋಡಲೆಂದು ಬಂದಿದ್ದರು.
ಈ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನರಸಿಂಹ ಆಚಾರ್ಯ ಗುರೂಜಿ ಅವರು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ಪುಣ್ಯಕ್ಷೇತ್ರದ ವಿಶೇಷಗಳನ್ನ ಇವತ್ತು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನಮಸ್ಕಾರ ಗುರುಗಳೇ. ಆ ಗುರುಗಳೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಂತ್ರಾಲಯ ಅಂತ ಅಂತಿದಂಗೆ ನಮ್ಮೆಲ್ಲರಿಗೂ ನೆನಪಾಗೋದೆ ಮೊದಲನೇ ಮಂತ್ರಾಲಯ. ಆದ್ರೆ ಇಲ್ಲಿ ಬರುವಂತಹ ಎಷ್ಟೋ ಭಕ್ತಾದಿಗಳು ಈ ಕ್ಷೇತ್ರದಲ್ಲೂ ಕೂಡ ಅಷ್ಟೇ ಒಂದು ಪವರ್ ಇದೆ, ಅಷ್ಟೇ ಒಂದು ಭಕ್ತಿ ನಿಷ್ಠೆಯಿಂದ ಬರ್ತಾ ಇದ್ದೀವಿ ಅಂತೆಲ್ಲ ಹೇಳಿದ್ರು. ಈ ದೇವಸ್ಥಾನ ಪ್ರಾರಂಭ ಯಾವಾಗ ಆಗಿದ್ದು, ಹೇಗೆ ಗುರುಗಳೇ?
ನೋಡಿ, ಮಂತ್ರಾಲಯ ಮಂತ್ರಾಲಯನೇ. ಈಗ ಮೂಲ ರಾಯರಲ್ಲಿ ಕೂತ್ಕೊಂಡು ಸಮಸ್ತ ಕೋಟ್ಯಾಂತರ ಜನಗಳಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಅಲ್ಲಿಂದ ಅಲ್ಲಿಗೆ ಇಳಿಯೋದಕ್ಕೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಸಶರೀರವಾಗಿ ಅಲ್ಲಿ ಅವ್ರು ಕೂತ್ಕೊಂಡು ಸಂಪೂರ್ಣ ಎಲ್ಲರೂ ಅನುಗ್ರಹ ಮಾಡ್ತಾ ಇದ್ದಾರೆ. ಇವತ್ತು ಗುರುಗಳು ಎಲ್ಲ ಕಡೆ ಸಂಚಾರ ಮಾಡಿ ಯಾವ್ಯಾವ ಪವಾಡ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅದೇ ರೀತಿ ಇಲ್ಲಿ ಒಂದು ಪವಾಡ ಆಗಿದೆ. ನಾವಿಲ್ಲಿ ಬಂದಿರೋ ನಿಮಿತ್ತ 2013ನಲ್ಲಿ ಲ್ಯಾಂಡ್ ಮಾಡೋದಕ್ಕೆ ಜಮೀನು ಮಾಡ್ಲಿಕ್ಕೆ ಬಂದಾಗ ಸೈಟ್ಗಳಲ್ಲಿ ವಿಂಗಡಿಸಿದ್ವಿ, ಎಲ್ಲ ಆಯಿತು. ಆದ ಬಳಿಕ ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಹಾಗೆ ಇದ್ವಿ. ಆವಾಗ ಈ ಜಮೀನ್ ಬಗ್ಗೆ ಒಬ್ಬರು ಅವ್ರು ನಾವು ಇದು ಮಾಡ್ತೀವಿ ಮಾಡಿ ಅಂತ. ನಾವು ಆವಾಗ ಏನು ಮಾಡಿದ್ವಿ, ಗರ್ಭಗುಡಿ ಕಟ್ಟಿದ್ವಿ, ಬೋರ್ ಹಾಕಿಸಿದ್ವಿ, ಬೋರ್ ನೀರು ಬಂತು, ಗರ್ಭಗುಡಿ ಆಯಿತು. ನಾನೊಬ್ಬ ಮನುಷ್ಯ, ನನಗೂ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ನಮ್ಮ ಸಂಸಾರ ಇದೆ. ನಾವು ಆಲ್ರೆಡಿ ಸಾಲದಲ್ಲೇ ನಾವು ಜೀವನ ಮಾಡ್ತಾ ಇದ್ವಿ, ಅದಕ್ಕೆ ಲ್ಯಾಂಡ್ ಮಾಡ್ಕೊಂಡು ಬಂದಿದ್ವಿ. ಅವಾಗ ನಾವು ನಮ್ಮ ಬುದ್ಧಿಗೆ ಯೋಚನೆ ಮಾಡಿದ್ದೇನು, ಇಲ್ಲಿ ಮಠ ಮಾಡಿದ್ರೆ ಈ ಕಾಡಲ್ಲಿ ನಡ್ಸೋದು ಹೇಗೆ, ನಮ್ಗೆ ಆಗಲ್ಲ, ಸದ್ಯಕ್ಕೆ ಫೋಟೋ ಇಟ್ಟು ಪೂಜೆ ಮಾಡೋ ಗರ್ಭಗುಡಿಯಲ್ಲಿ ಅಂತ ನಾವು ಅನ್ಕೊಂಡಿದ್ವಿ. ಫೋಟೋ ಇಟ್ಟು ಪೂಜೆ ಮಾಡ್ಬೇಕು ಅನ್ಕೊಂಡಾಗ ಸ್ವಪ್ನ ಆಯ್ತು. ಸ್ವಪ್ನದಲ್ಲಿ ಗುರುಗಳು ಇಲ್ಲಿ ಬೃಂದಾವನ ಸ್ಥಾಪನೆ ಮಾಡು, ಬಲಭಾಗದಲ್ಲಿ ಪಂಚಮುಖಿ ಆಂಜನೇಯ ಸ್ಥಾಪನೆ ಮಾಡು, ಬಂದವ್ರ ಕಡೆಯಿಂದ ಈ ಕಾಯಿ ಸೇವೆ ಸಂಕಲ್ಪ ಮಾಡಿಸು ಅಂತ ಆಜ್ಞೆ ಮಾಡೋದು. ಈ ಜಾಗ ಇಲ್ಲಿ ಮಾಡಿ ದೇವಸ್ಥಾನ ಮಾಡಿ ಮಠ ಮಾಡ್ತೀವಿ ಅಂದಿದ್ದಕ್ಕೆ ಮಠ ಮಾಡಿದ್ದು. ನಾನು ನನಗೆ 11 ವರ್ಷ ಇದ್ದಾಗೆ ನಾನು ಮಠದಲ್ಲಿ ಬೆಳೆದಿದ್ದು.
ಜಯನಗರ 5ನೇ ಬ್ಲಾಕ್ ಮಠ ಮಂತ್ರಾಲಯ ಬ್ರಾಂಚ್. ನನ್ನ ಜೀವನ ಪರಿಪೂರ್ಣವಾಗಿ ಮಠದಲ್ಲೇ ನಾನು ಬೆಳ್ಕೊಂಡ್ ಬಂದೀನಿ. ಮಠನೇ ನನ್ನ ಜೀವನ ಆಗಿದೆ. ಸೊ ಮಠದಗೋಸ್ಕರನೇ ಲ್ಯಾಂಡ್ ಮಾಡಿದ್ದು. ಲಗ್ಗೆರೆ ನಮ್ದು ಒಂದು ಸ್ವಂತ ಮಠ ಇದೆ, ಆ ಮಠನೂ ಸಾಲದಲ್ಲೇ ನಡೆಸ್ತಾ ಇದ್ದೀವಿ. ಸೊ ಆ ಸಾಲಗಳು ಮುಟ್ಸೋದಕ್ಕೆ ನಾವು ಲ್ಯಾಂಡ್ ಮಾಡ್ಕೊಂಡು ಬಂದಿದ್ದು. ಅವಾಗ ಈ ಜಾಗ ಪ್ರೇರಣೆ ಆಯಿತು. ಅಲ್ಲಿ ಅನುಭವನೇ ಇಲ್ಲಿ ಮಠ ಮಾಡಿದ್ರೆ ನಡೆಸೋದು ಕಷ್ಟ ಆಗುತ್ತೆ ಅಂದರೆ ನಾವು ಸ್ಥಾಪನೆ ಮಾಡೋಕೆ ಅನ್ಕೊಂಡಿರ್ಲಿಲ್ಲ. ಅವಾಗ ಇಷ್ಟೆಲ್ಲ ಆಗಿತ್ತು. ಆಮೇಲೆ ಸ್ಥಳ ಶುದ್ಧಿಗಾಗಿ ಫೋಟೋ ಇಟ್ಟು ಹೋಮ ಮಾಡಿದ್ವಿ. ಆ ಹೋಮದ ಪೂರ್ಣಾವಧಿ ಸಮಯದಲ್ಲೇ ಮೂಷಿಕ ವಾಹನ ವಿನಾಯಕ ಹಯಗ್ರೀವ ಕಾಮಧೇನು ಪ್ರತ್ಯಕ್ಷ ಆಗಿತ್ತು. ಮೂಷಿಕ ವಾಹನ ವಿನಾಯಕ ಅವನ ಎತ್ತಿದಂಥದ್ದು. ಹಯಗ್ರೀವ ಅಂದರೆ ಹಸು, ಇದು ಕುದುರೆ. ಶ್ರೀನಿವಾಸ ದೇವರು ರಾಯರ ಮನೆಯ ದೇವರು, ಕಾಮಧೇನು ರಾಯರು. ಸೊ ಇದೆಲ್ಲ ಆದ್ಮೇಲೆ ನಾವು ಅನ್ಕೊಂಡಿದ್ದು ಗುರುಗಳು ತಾವಾಗೆ ಬರೋದಕ್ಕೆ ಇಷ್ಟಪಟ್ಟಿದ್ದೆ ಹೊರತು ನಾವ್ಯಾರು ಮಾಡೋದಕ್ಕೆ ಏನಾಗತ್ತಾಗಲಿ ಅಂತ ನಾವು ಅವಾಗ ಇದನ್ನು ಶಿಲೆಗಳಲ್ಲಿ ಕೆತ್ತಿಸಿ ತಂದಿಟ್ಟು ಸ್ಥಾಪನೆ ಮಾಡಿದ್ವಿ. ಆಮೇಲೆ ಲಕ್ಷ್ಮೀ ನರಸಿಂಹದೇವರು ಒಬ್ಬ ಶಿಲ್ಪಿ ಕೊಟ್ಟಿದ್ರು ತಾನಾಗಿ 8 ವರ್ಷ ಹಿಂದೆ ಕೆತ್ತಿಟ್ಟಿದ್ರಂತೆ, ಕೊಟ್ಟ. ಆಮೇಲೆ ವೆಂಕಟೇಶ್ವರದ್ದು ಎರಡು ತಂದು ಸ್ಥಾಪನೆ ಮಾಡಿದ್ದೀವಿ. ಅವ್ರು ಹೇಳಿದ ಪ್ರಕಾರವಾಗಿ ಈ ಕಾಯಿ ಸಂಕಲ್ಪ ಮಾಡಿಸ್ತಾ ಇದ್ದೀವಿ. 16 ವಾರ, 18 ವಾರ, 21 ವಾರ ಯಾರು ನಿಷ್ಠೆಯಿಂದ ಈ ಸೇವೆ ಮಾಡ್ತಾರೋ ಅವ್ರಿಗೆ ಸಂಪೂರ್ಣ ಫಲ ಸಿಕ್ಕಿದೆ. ಅವರವರ ದೋಷಗಳು ಹೋಗೋವರು ಫಲ ಸಿಗಲ್ಲ. ಯಾಕೆ ಅಂದರೆ ಅವ್ರಿಗೆ ಏನು ದೋಷಗಳು ನಮ್ಗೆ ಗೊತ್ತಿಲ್ಲ. ನಾವು ಹೇಳುವಂಥ 16, 18, 21 ವಾರದಲ್ಲಿ ಮೊದಲು ಪರಿಹಾರ ಆಗುವುದು ಅವ್ರ ಜಾತಕ ದೋಷ 11 ವಾರ, 12ನೇ ವಾರದಿಂದ ಬೇರೆ ಬೇರೆ ದೋಷಗಳು ಬರುತ್ತೆ. ಸೊ ಇಲ್ಲಿ ಒಂದ್ಸಲ ಕಾಯಿ ಕಟ್ಟಿದ್ರೆ ಇಷ್ಟು ವಾರ ಅಂತ ವಾರ ವಾರ ಬರಬೇಕು. ಬಂದು ಅದೇ ಕಾಯಿ ಇಟ್ಟು ದೀಪ ತೊಗೊಂಡು ದೀಪ ಸೇವೆ, ಕಾಯಿ ಸೇವೆ ಮಾಡಿ ಮತ್ತೆ ಕಾಯಿ ಅಲ್ಲೇ ಕಟ್ಟಿ ಪ್ರಸಾದ ತಿಂದು ಹೋಗ್ಬೇಕು. ಈ ರೀತಿ 16 ಇಲ್ಲ 18 ಇಲ್ಲ 21 ವಾರ ಮಾಡಿದ್ರೆ ಅಷ್ಟರೊಳಗೆ ಅವ್ರ ಕಾರ್ಯಗಳೆಲ್ಲ ಆಗುತ್ತೆ. ಇಲ್ಲಿಯ ಕ್ಷೇತ್ರದ ನೇಮ ಇಷ್ಟಿದೆ.
ಇಷ್ಟೊಂದು ಜನಗಳಿದ್ರು ಕೂಡ ಇಷ್ಟು ಬಿಡುವು ಮಾಡಿ ನಮ್ಮೊಡನೆ ನಮ್ಮ ಜನತೆಗೆ ಇಷ್ಟು ನೀವು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ.